ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭರಣ ಮಾತಾಡ್ತೀನಿ. ಓಕೆ, ಇವತ್ತು yello jogappa ninna aramane ಅಂತ ನಾನು ಚಿಕ್ಕ ಹುಡುಗನಿಂದ ಸಾಂಗ್ ಕೇಳ್ತಾ ಇದ್ದೆ. ಅದೇ ಒಂದು ಶೀರ್ಷಿಕೆ ಟೈಟಲ್ ಇಟ್ಕೊಂಡು ಒಂದು ಸಿನಿಮಾ ತಂಡ ಬರ್ತಾ ಇದೆ. ಸೊ ನಿರ್ದೇಶಕರು ಮತ್ತು ನಾಯಕ ನಟಿ ಇದ್ದಾರೆ ನನ್ನ ಜೊತೆಲಿ. ಹಾಯ್ ಗುರು ಸರ್, ಸರ್ ನಮಸ್ತೆ.
ನಮಸ್ತೆ.
ಸಂಜಯ್ ಮೇಡಮ್ ನಮಸ್ತೆ.
ನಮಸ್ತೆ.
ಆರಾಮ ಮೇಡಮ್? ಚೆನ್ನಾಗಿದೆ ಸರ್, ಆರಾಮ.
ಸೂಪರ್. ನೋಡಿ, ಹೆಣ್ಮಕ್ಳಿಗೆ ಫಸ್ಟ್ ಕೇಳ್ತಿದ್ದಾರೆ ಆರಾಮ ಅಂತ.
ನಿಮ್ಮ ಹೆಸರು ಹೇಳಿ ಫಸ್ಟ್, ನಿಮ್ಮ ಹೆಸರು ಹೇಳಿ, ಅದಾದ್ಮೇಲೆ ಅವ್ರ ಹೆಸರು ಹೇಳಿದ್ಮೇಲೆ ಅಲ್ಲಿಂದ ಹಿಂಗೆ ಒಂದು ಆರಾಮ ಅಂತ.
ಇರ್ಲಿ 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 ಇರ್ಲಿ.
ನೀವು ಫುಲ್ ಆರಾಮಾಗಿ ಇದ್ದೀರಾ ಸರ್. ಅವರೇ ನೋಡಿ ಆರಾಮ ಹುಷಾರಿಲ್ದಂಗೆ ಇದ್ದ ಇದ್ದಾರೆ.
ಓ, ನಾನು ಸೂಪರ್ ಆಗಿ. ಏ ಇಲ್ಲ, ಅವ್ರು ಸ್ವಲ್ಪ ಹೆಕ್ಟಿಕ್ ಶೆಡ್ಯೂಲ್ ಆಗಿದೆ, ಓಡಾಟ ಸ್ವಲ್ಪ ಇದೆ.
ಸರ್, ಒಂದು ಪ್ರಶ್ನೆ ನಿಮಗೆ ಕೇಳಿ ಕ್ಯಾಶುಯಲ್ ಆಗಿ ಏನಂತ ಅಂದರೆ, ಸಿನಿಮಾದ ಟ್ರೈಲರ್ ನೋಡಿದೆ.
ಹಾ ಹಾ
ಟ್ರೈಲರ್ ಆದಮೇಲೆ ಇಂಟರ್ವ್ಯೂ ಅಪ್ಲೋಡ್ ಆಗ್ತಾ ಇರೋದು.
ಹಾ,
ನಂಗೆ ತುಂಬ ಚೆನ್ನಾಗಿ ಬಂತು, ಇಷ್ಟ ಆಯಿತು ಟ್ರೈಲರು. ಒಂದು ಒಂದು ಒಳ್ಳೆ ಬಜೆಟಲ್ಲಿ ಒಂದು ಒಳ್ಳೆ ಕವರೇಜ್ ಮಾಡಿದ್ದೀರಾ ಅನ್ನೋ ಥರ ನಂಗೆ ಅನ್ನಿಸ್ತು ಒಂದು ಫೀಲು.
thank you brother.
ನಾರ್ತ್ ಇಂಡಿಯಾ ಎಲ್ಲ ಹೋಗಿ. ಏನು ಸರ್ ಒಂದು ಸಿನಿಮಾ yello jogappa ninna aramane first title ಯಾಕೆ ಈ ಥರ ಇಡಬೇಕಂತ ಅನ್ನಿಸ್ತು?
ಇದೊಂದು ಹುಡುಕಾಟದ ಕತೆ, ಒಬ್ಬ ಹುಡುಗನ ಕತೆ, ಅಲೆಮಾರಿಯ ಕತೆ.
ಹ್ಞೂ ಹ್ಞೂ
ಅಲಿತಾನ ಅವನು, ಇಡೀ ದೇಶ ಅಲಿತಾನೆ ಹುಡುಗ.
ಹ್ಞೂ
ಯಾಕೆ ಅಲಿತಾನೆ ಅನ್ನೋದು ಕಥೆಯಲ್ಲಿ ಕಾರಣ ಇದೆ ಅದಕ್ಕೆ.
ಹ್ಞೂ
ಟೈಟಲ್ ತುಂಬಾ ಪ್ಲಾನ್ ಮಾಡಿದ್ರೆ ಸಿಕ್ಕಿರ್ಲಿಲ್ಲ.
ಹ್ಞೂ
ಒಂದಿನ ಯಾವಾಗ ಬೆಳಗ್ಗೆ ರಾತ್ರಿ ಯೂಟ್ಯೂಬ್ ಅಲ್ಲಿ ಏನೋ ಕೇಳಿಸ್ಕೊತಾ ಇದ್ದೆ, yello jogappa ninna aramane ಜನಪದ ಗೀತೆದ ರೆಕಮೆಂಡೇಶನ್ ಅಂತ ಅದನ್ನ ಹಾಕೊಂಡು ಕೇಳಿದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಅವಾಗೇನ್ ಫ್ಲಾಶ್ ಆಗಿಲ್ಲ. ಆಮೇಲೆ ನೆಕ್ಸ್ಟ್ ಡೇ ನಾನು ಎಲ್ಲೋ ವಿಜಯನಗರಕ್ಕೆ ಹೋಗ್ತಾ ಇದ್ದೆ ಕಾರಲ್ಲಿ, ಜೋಗಿ ಪಿಕ್ಚರ್ ಸಾಂಗ್ ಬರ್ತಾ ಇತ್ತು, yello jogappa ninna aramane, ಅದು ಆ ಜೋಗಿಲ್ ಬಳಸ್ಕೊಂಡಿದ್ದಾರೆ, ಆ ಬಿಟ್ಟು ಬರ್ತಾ ಇತ್ತು.
ಹಾಂ ಹ್ಞೂ
ಟಕ್ ಅಂತ ಫ್ಲಾಶ್ ಆಯ್ತು ನನಗೆ. ನನ್ನ ಟೀಮ್ ಅವ್ರು ನಾಲ್ಕೈದು ಜನರಿಗೆ ಕೇಳಿದೆ, ನಮ್ಗೆ ಆಫ್ ಟೈಟ್ಲ್ ಅಲ್ವಾ ಇದು, ಇದನ್ನ ಇಟ್ರೆ ಸರ್ ಯಾರೋ ರಿಜಿಸ್ಟರ್ ಮಾಡಿಸಿರ್ತಾರೆ, ನಮ್ಗೆ ಸಿಗಲ್ಲ ಟೈಟ್ಲ್ ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಚೇಂಬರ್ ಹುಡುಗನ್ ಕಳ್ಸಿ ರಿಜಿಸ್ಟರ್ ಆಗಿಲ್ಲ, ನಾನು ಅಲ್ಲೇ ಕೂಡಿಸ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ತೀನಿ, ಅಲ್ಲೇ ಇರಪ್ಪ ಫಸ್ಟ್ ರಿಜಿಸ್ಟರ್ ಮಾಡ್ಕೊಂಬಾ, ನೀನ್ ಬರ್ಲೇಬೇಡ ಅಂದೆ.
ಹ್ಞೂ
ಸೊ ಹಂಗೆ ಅಂದ್ರೆ ಕತೆಗೆ ಸೂಟ್ ಆಗ್ತಿದೆ.
ಹ್ಞೂ
ಅಂದ್ರೆ ಜನಪದ ಗೀತೆಯ ಲೈನ್ ನ ಜೋಗಿಲಿ ಪ್ರೇಮ್ ಸರ್ ಚಂದ ಬಳಸ್ಕೊಂಡಿದ್ರು ಅದನ್ನ.
ಹ್ಞೂ
ಜೋಗಿಗೆ ಶಿವಣ್ಣ ಸರ್ಗೆ ಮಸ್ತಾಗಿ ಮ್ಯಾಚ್ ಆಗಿತ್ತು. ಪ್ಲಸ್ ಅದು ಕಮರ್ಷಿಯಲ್ ಹಿಟ್, ದೊಡ್ಡ ಸಿನಿಮಾ ಅದು.
ಹ್ಞೂ
ಅದನ್ನ ಆ ಕಂಪ್ಯಾರಿಸನ್ ಬಿಟ್ಟರು ಸಹಿತ ನಮ್ಮ ಕತೆಗೆ ಅದು ಪೂರಕವಾಗಿದೆ.
ಹ್ಞೂ
yello jogappa ninna aramane, ಎಲ್ಲಿದೆ ನಿನ್ನ ಅರಮನೆ, ಎಲ್ಲಿ ಏನ್ ಹುಡುಕಾಟದಲ್ಲಿ ಇದೆಯಾ ನೀನು, ಎಲ್ಲಿ ಒಲಿತಾ ಇದೆಯಾ, ಏನ್ ಕತೆ ಅಂತ ಪ್ರಶ್ನೆ ಮಾಡ್ಕೊಂಡಂಗೆ, ಪ್ರಶ್ನೆ ಮಾಡ್ದಂಗೆ ಆ ಪ್ರಶ್ನೆಗಳಿಗೆ ಸಿಗೋ ಉತ್ತರನೇ ಕತೆಯ ಕ್ಲೈಮ್ಯಾಕ್ಸ್ ನಮ್ದು.
ಹ್ಞೂ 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 ಮ್ಯಾಮ್, ನೀವು ಹೇಳಿ ಮ್ಯಾಮ್, ನಿಮ್ಮ ಬಗ್ಗೆ ಒಂದು ಪರಿಚಯ ಮಾಡ್ಕೊಂಡ್ರೆ.
ನನ್ನ ಹೆಸರು ಸಂಜನಾ ದಾಸ್ ಅಂತ.
ಹಾಂ,
ಇದು <clears throat> ನನ್ನ ಎರಡನೇ ಕಮರ್ಷಿಯಲ್ ಫಿಲ್ಮ್ ಅಂತ ಹೇಳ್ಬೋದು.
ನಿಮ್ಮ ಮುಂಚೆ ಯಾರು ಮಾಡಿದ್ರು?
ಇದಕ್ಕೆ ಮುಂಚೆ KTM ಮಾಡಿದ್ದೀನಿ.
ಓ, KTM ಮಾಡಿದ್ರಾ?
ಹೌದು
KTM heroine.
ಹಾಂ.
ಹೌದು. ಆ್ಯಂಡ್ ಅದಕ್ಕೆ ಮುಂಚೆ ಒಂದು art cum commercial film Manasmita ಅಂತ ಮಾಡಿದ್ದೆ.
ಹ್ಞೂ
ಆ್ಯಂಡ್ ಎರಡು ಮಲಯಾಳಂ ಫಿಲ್ಮ್ ಕೂಡ ಮಾಡಿದ್ದೀನಿ, ಬಟ್ ಸದ್ಯಕ್ಕೆ ರಿಲೀಸ್ ಆಗಿಲ್ಲ. ಆ್ಯಂಡ್ ಒಂದು ಇಂಗ್ಲೀಷ್ ವೆಬ್ ಸೀರೀಸ್ ಮಾಡಿದ್ದೀನಿ, ಪ್ರೈಮ್ ಟೈಮ್ ಮತ್ತು ಹುರ್ಜೀಸ್ ಅಂತ.
KTM 3. ಮ್ಯಾಮ್, ಈ ಸಿನಿಮಾ ಹೆಂಗೆ ಬಂತು ಅಂತ ನಿಮಗೆ?
ಸೊ ನಾನು ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ನಾನು ಸಿನಿಮಾ ನೋಡಿಲ್ಲ, ಬಟ್ ನನ್ನ ಎಕ್ಸ್ಪೀರಿಯನ್ಸ್, ಅನುಭವ ತುಂಬಾನೇ ಚೆನ್ನಾಗಿತ್ತು, ತುಂಬಾ ಡಿಫ್ರೆಂಟ್ ಆಗಿತ್ತು.
ಹ್ಞೂ
ಫಸ್ಟ್ ಟೈಮ್ ನಾನು ಒಂದು ಕನ್ನಡ ಫಿಲ್ಮ್ಗೆ ಬೆಂಗಳೂರಿಂದ ಆಚೆ ಶೂಟ್ ಮಾಡ್ತೀನಿ. ಸೊ ಮನಾಲಿ ಶೂಟ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. So yeah.
ಸರ್, ಇವಾಗ ನಿಮ್ಮದು ಸೀರಿಯಲ್ಗಳೆಲ್ಲ ತುಂಬ ಫೇಮಸ್ ಸೀರಿಯಲ್ಸ್, ರಾಗಿಣಿ ಆಗ್ಬೋದು, ಅಗ್ನಿಸಾಕ್ಷಿ ಆಗ್ಬೋದು ಎಲ್ಲ. ಸೊ ಅದನ್ನ ಬಿಟ್ಟು ಇವಾಗ ಸಿನಿಮಾ ಮಾಡ್ಬೇಕಂತ ಯಾವ ಥರ ಪ್ಲ್ಯಾನ್ ಆಯ್ತು, ಹೆಂಗೆ ಶುರು ಆಯ್ತು ಅಂತ ಸರ್?
ಅಂದ್ರೆ ಪ್ರತಿ ಸಲ ನಾವೆಲ್ಲರೂ ಬರೋದು ಸಿನಿಮಾ ಮಾಡ್ಬೇಕು ಅಂತಾನೆ. ಸೀರಿಯಲ್ ಅಲ್ಲಿರೋ ಪ್ರತಿ ವ್ಯಕ್ತಿ ಕೇಳಿ ನಾನು ಸಿನಿಮಾ ಮಾಡ್ಬೇಕು ಅಂತಾನೆ ಹೇಳ್ತಾನೆ.
ಹ್ಞೂ.
ಬಟ್ ಸೀರಿಯಲ್ ನಮ್ ಸರ್ವೈವಲ್ ಆಗತ್ತೆ, ನಮ್ಗೆ ಅದ್ಭುತವಾದ ಕೆಲಸ, ಆಮೇಲೆ ಒಂದು ವೇದಿಕೆ ಎಲ್ಲವನ್ನೂ ಕೊಟ್ಟಿದೆ.
ಹಾಂ.
ಅಲ್ಲಿ I am happy. ಅಂದ್ರೆ ಸೀರಿಯಲ್ ಇಂದ ನಾನು ಖುಷಿಯಾಗಿದ್ದೀನಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಟ್ ಸಿನಿಮಾ ಅನ್ನೋದೊಂದು ಕನಸಿರುತ್ತೆ, ಮಾಡ್ಲೇಬೇಕು, ಮಾಡಿ ಅಲ್ಲೊಂದಿಷ್ಟು ಅಚೀವ್ ಮಾಡ್ಬೇಕು ಅಂತ ಇರುತ್ತೆ. ಆ ಪ್ರಶ್ನೆಗಳು ಪ್ರತಿ ನಿರ್ದೇಶಕನಿಗೆ, ಪ್ರತಿ ಬರಹಗಾರನ ಕಾಡ್ತಿರುತ್ತೆ.
ಹ್ಞೂ.
ನಾನು ಸಿನಿಮಾಕ್ಕೆ ಬರಿಬೇಕು, ನಾನು ಸೀರಿಯಲ್ ಸಿನಿಮಾಕ್ಕೆ ಮಾಡ್ಬೇಕು ಅಂತ ಇರುತ್ತೆ. ಅದೊಂದು ಒಂಥರ ಅದು ಒಂದು ಹುಚ್ಚುತನ. ಅದು ಪ್ರತಿ ಗ್ಯಾಪಿಗೆ ಕಾಯ್ತಾ ಇರ್ತೀವಿ ನಾವು.
ಹ್ಞೂ.
ಈ ಪ್ರಾಜೆಕ್ಟ್ ಮುಗಿದಾಗ ಒಂದು ಗ್ಯಾಪ್ ಸಿಕ್ಕರೆ ಸಿನಿಮಾಕ್ಕೆ ಹೋಗೋಣ, ಈ ಪ್ರಾಜೆಕ್ಟ್ ಸಿಕ್ಕ ಹಂಗ ಅನ್ಕೊಂಡೇ ಇತ್ತು ಅದು. ಸೊ 22 ಒಂದು ಒಳ್ಳೆ ಗ್ಯಾಪ್ ಸಿಕ್ತು ನಮಗೆ.
ಹ್ಞೂ.
ರೈಟ್ ಟೈಮ್ ಇದು ಸಿನಿಮಾಕ್ಕೆ ಹೋಗೋಕೆ ಅಂತ ಬಂದ್ವಿ. ಬೇರೆ ಕತೆಗಳ ಮೇಲೆ ವರ್ಕ್ ಮಾಡ್ತಿರ್ಬೇಕಾದ್ರೆ ಈ ಲೈನ್ ಹೊಳಿತು. ಈ ಲೈನ್ ನ ಡೆವಲಪ್ ಮಾಡೋದಕ್ಕೆ ಒಂದು 4-6 ತಿಂಗಳು ತಗೊಂಡ್ವಿ. ಆಮೇಲೆ ರೆಕ್ಕಿ ಮಾಡ್ಕೊಂಡು ಬಂದ್ವಿ ಒಂದ್ ರೌಂಡ್. ಆ ರೆಕ್ಕಿಗೆ ಮತ್ತೊಮ್ಮೆ ಸ್ಕ್ರಿಪ್ಟಿಗೆ ಕೂತ್ಕೊಂಡ್ವಿ.
ಹ್ಞೂ.
ತುಂಬಾ ಅಂದ್ರೆ ಕೆಲಸಗಳಾಗಿದೆ. ಅಂದ್ರೆ ಒಂದು 2.5 ವರ್ಷ ಈ ಸಿನಿಮಾದ ಕೆಲಸ ಆಗಿದೆ. ನಾಳೆ ಸ್ಕ್ರೀನ್ ಬರುತ್ತೆ ಅಂತಂದ್ರೆ ಇದರಿಂದ 2.5 ವರ್ಷ ಕೆಲಸ ಮಾಡಿದೀವಿ.
ಹ್ಞೂ.
ಆಡಿಯನ್ಸಿಗೆ ನೀಟಾಗಿ ಒಂದು ಒಳ್ಳೆ ಪ್ರಾಜೆಕ್ಟ್ ಕೊಡ್ತಾ ಇದೀವಿ ನಾವು. ಅವ್ರು ತಗೊಂಡು ಒಬ್ಬರು ನೋಡಿ 10 ಜನರಿಗೆ ಹೇಳಿದ್ರೆ ಈ ಪ್ರಾಜೆಕ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಈಗ ನೀವು ಟ್ರೇಲರ್ ನೋಡಿದ್ರಲ್ವಾ, ಹಿಂಗೆ ನೋಡಿರೋರು ಅದು ಚೆನ್ನಾಗಿದೆ ಅನ್ನೋ ಒಂದು ಹೋಪ್ನ ಕೊಟ್ಟಾಗ ಹೊಸ ಜನಗಳು ಬರ್ತಾರೆ.
ಹ್ಞೂ.
ಸೊ ಮಾರ್ಕೆಟಲ್ಲಿ ಏನಾಗುತ್ತೆ, ನನ್ನ ಸಿನಿಮಾ ಚೆನ್ನಾಗಿದೆ, ನನ್ನ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಎಲ್ಲರೂ 10ಕ್ಕೆ 10 ರೇಟಿಂಗ್ ಇರುತ್ತೆ.
ಹ್ಞೂ.
ಬಟ್ ಅಲ್ಲಿ ಹೋಗಿ ನೋಡಿರೋರ್ದು ಅನುಭವ ಇದೆಯಲ್ಲ, ಅವರು ಥಿಯೇಟ್ರಿಂದ ದೂರ ಆಗ್ತಿದ್ದಾರೆ. ಅದು ಆಗ್ಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ದೇಶ ಸುತ್ತಿದ್ದೀವಿ, 3,000-4,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದೀವಿ. ನಾನೊಬ್ಬ 25,000 ಕಿಲೋಮೀಟರ್ 2023 25,000 ಕಿಲೋಮೀಟರ್ ಒಬ್ಬನೇ ಟ್ರಾವೆಲ್ ಮಾಡಿದ್ದೀನಿ.
ಹ್ಞೂ.
ಸೊ ಆ ಎಫರ್ಟ್ ಫ್ರೇಮಲ್ಲಿ ಕಾಣಬೇಕು, ಕಾಣುತ್ತೆ.
ಹ್ಞೂ.
ಸೊ ನಾನು ಹೇಳೋದೇನಂದ್ರೆ, 150 ರೂಪಾಯಲ್ಲಿ ನಮ್ಮ ವೀಕ್ಷಕರು ಏನು ಟಿಕೆಟ್ ಪ್ರೈಸ್ ಕೊಡ್ತಾರಲ್ಲ, ಅದರಲ್ಲಿ ಅವ್ರಿಗೆ ಒಂದು ದೇಶ ತೋರಿಸೋ ಪ್ರಯತ್ನ ನಾವು ಮಾಡಿದ್ದೀವಿ.
ಹ್ಞೂ. ಹ್ಞೂ.
ಸೊ ಅದನ್ನು ಭಯಂಕರವಾಗಿ ಎಂಜಾಯ್ ಮಾಡ್ಬೋದು, with emotions and with love and with all tracks.
ಹ್ಞೂ.
ಆ ಆ್ಯಂಗಲ್ yello jogappa ಜನಗಳಿಗೆ ಇಷ್ಟ ಆಗತ್ತೆ ಅನ್ನೋ ನಂಬಿಕೆಯಲ್ಲಿ ನಾನಿದ್ದೀನಿ.
ಮೇಡಮ್, ನೀವು ಹೇಳಿ, ನಿಮಗೆ ಟ್ರಾವೆಲ್ ಅಂದರೆ ಇಷ್ಟನಾ, ಹೇಗೆ?
ತುಂಬಾ ಇಷ್ಟ ಟ್ರಾವೆಲ್ ಅಂದ್ರೆ ತುಂಬಾ ಇಷ್ಟ.
ಎಲ್ಲೆಲ್ಲಿ ಓಡಾಡಿದ್ದೀರಾ, ಎಲ್ಲೆಲ್ಲಿ ಹೋಗಿದ್ದೀರಾ ಮೇಡಮ್, ಯಾವ ದೇಶ ಸುತ್ತಿದ್ದೀರಾ ಅಂತ?
ಸಾರಿ? ಓಕೆ, ಸೊ ಇಂಡಿಯಾ ಬಿಟ್ಟರೆ ಅಫ್ಕೋರ್ಸ್ ಇದು America, London, Africa, Singapore, Malaysia, Thailand, Bangkok.
ಹಾಂ, ತಾಯ್ನಾಡಿಗೂ ಹೋಗಿದ್ದೀರಾ. ಹಾಂ.
<laughs> But yeah, travel ಅಂದರೆ ತುಂಬ ಇಷ್ಟ ನನಗೆ. ಆ್ಯಂಡ್ ಈ ಅವಕಾಶ ತುಂಬ ಚೆನ್ನಾಗಿತ್ತು, ಲೈಕ್ ಊರಿಂದ ಆಚೆ ಹೋಗಿ ಶೂಟ್ ಮಾಡೋಕ್ಕೆ. ಸೊ ಯಾ,
ಬಟ್ ಒಟ್ನಾಗ ನೀವು ಫುಲ್ ಎಂಜಾಯ್ ಮಾಡಿದ್ದೀರಾ ಮೇಡಮ್ ಮೂವೀಸ್ನ.
ಹೌದು ಹೌದು, ಡೆಫಿನೆಟ್ಲಿ, ಖಂಡಿತ.
ಸೊ ನೀವು ಹೇಳಿ ಸರ್, ಇವಾಗ ಅಂದರೆ ಇವಾಗ ಸೀರಿಯಲ್ ಮಾಡ್ತಿದ್ರಲ್ಲ, ಈಗ ಸಿನಿಮಾ ಏನು ಡಿಫ್ರೆನ್ಸ್ ಅನ್ನಿಸ್ತು ಸರ್ ನಿಮಗೆ?
ಡಿಫ್ರೆನ್ಸ್ ಅಂದ್ರೆ ಎರಡು ದೃಶ್ಯ ಮಾಧ್ಯಮನೇ. ಅಲ್ಲಿ ಸ್ಲೋ ಆಗಿ ಕತೆ ಹೇಳ್ತೀವಿ, ಇಲ್ಲಿ ಫಾಸ್ಟ್ ಆಗಿ 2 ಅವರಲ್ಲಿ ಕತೆ ಮುಗಿಸ್ಬೇಕು.
ಹ್ಞೂ.
ಇಲ್ಲಿ ಲ್ಯಾಗ್ ಆಗ್ಬಾರ್ದು, ಪಟ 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 ಮುಂದಕ್ಕೆ ಹೋಗ್ಬೇಕು, ಅಂಡರ್ಸ್ಟುಡ್ ಅಲ್ಲಿ ವರ್ಕ್ ಮಾಡ್ಬೇಕು. ಅಲ್ಲಿ ಪ್ರತಿಯೊಂದನ್ನು ಸ್ಪೂನ್ ಫೀಡ್ ಮಾಡ್ತೀವಿ. ಹಿಂಗಂದ ಅಂದ್ರೆ ಯಾಕಂದ ಅನ್ನೋದಕ್ಕೆ ಅದಕ್ಕೊಂದು ಕಾರಣ ಇರುತ್ತೆ. ಅಲ್ಲಿ ಹಿಂಗಂದ ಅನ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಆ ಸ್ಕ್ರೀನ್ ಪ್ಲೇ ಮತ್ತೆ ಎಡಿಟ್ ಪ್ಯಾಟರ್ನ್ ಚೇಂಜ್ ಇದೆ, ಅದ್ರದ್ದೊಂದು ಬೇರೆ ಸೈನ್ಸು. ಈಗ ಸೀರಿಯಲ್ ಮಾಡಿರೋರು ಸಿನಿಮಾದಲ್ಲಿ ಗೆದ್ದಿದ್ದಾರೆ, ಮಾರ್ಕೆಟಲ್ಲಿ ತುಂಬಾ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರೋರು ಇವತ್ತು ಸೀರಿಯಲ್ ಇಂದ ಬಂದಿರೋರು ಇದ್ದಾರೆ.
ಹ್ಞೂ. ಹ್ಞೂ.
ಸಿನಿಮಾ ಮಾಡಿರೋ ಸೀರಿಯಲ್ ಆಕ್ಚುಲಿ ಕಷ್ಟ ನನ್ನ ಪ್ರಕಾರ.
ಹ್ಮ್
ಆ ಸೈನ್ಸೇ ಬೇರೆ ಅದು,
ಯಾಕೆ ಸರ್?
ಕತೆ ಮಾಡೋ ರೀತಿ ಬೇರೆ ಅದು.
ಓಕೆ.
ಅಂದ್ರೆ ಏನಾಗುತ್ತೆ ಗೊತ್ತಾ, ಒಂದು ಇಶ್ಯೂನ ತಗೊಂಡು ಒಂದು ಪ್ಲಾನ್ ಮಾಡ್ತೀವಿ, ನಾನು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ 15 ದಿನಕ್ಕಾಗತ್ತಾ, 2 ವಾರಕ್ಕಾಗತ್ತಾ, ಅಥವಾ 1 ಮಂತ್ಗೆ ಆಗತ್ತಾ, 22 ಎಪಿಸೋಡ್ ಮಾಡ್ತೀವಿ ಅಂತ ಹಿಂಗ್ ಬ್ಲಾಕ್ ಯೋಚನೆ ಮಾಡ್ತಿರ್ತೀವಿ. ಆಮೇಲೆ ಸಸ್ಟೈನ್ ಆದಷ್ಟು ಜನಗಳಿಗೆ ಅರ್ಥ ಆಗತ್ತೆ ಕತೆ.
ಹ್ಮ್ ಹ್ಮ್
ಹ್ಮ್
ಈಗ ನೀವು ಇವತ್ತಿನ ಎಪಿಸೋಡ್ ನೋಡಿಲ್ಲ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಏನೋ ನೀವು ಮಿಸ್ ಆಯ್ತಲ್ಲ, ಟ್ರಾಫಿಕ್ ಅಲ್ಲಿ ಇದ್ರೋ ಮನೆಗೆ ಹೋಗಿಲ್ವ ಅಂದ್ರೆ, ನಾಳೆ ಕತೆ ಅಲ್ಲೇ ಇದ್ರೆ ನಿಮ್ಗೆ ಅರ್ಥ ಆಗೋದು ಅದು. That is ಅನಿವಾರ್ಯತೆ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಇದ್ದು ಸ್ವಲ್ಪ ಮುಂದಕ್ಕೆ ಹೋಗಿರ್ಬೇಕದು.
ಹ್ಮ್.
ಸಿನಿಮಾದಲ್ಲಿ ಹಂಗಲ್ಲ, ಅವನಿಗೀಗ ಒಂದು ನಿಮಿಷ ಬೋರ್ ಹೊಡಿಯಕ್ಕೆ ಶುರು ಆದ್ರೆ ಈ ಸದ್ಯಕ್ಕಂತೂ ಮೊಬೈಲ್ ಎತ್ಕೊಂಡು ರೀಲ್ ನೋಡ್ತಿರ್ತಾರೆ. ಮೊನ್ನೆ ಯಾವ್ದೋ ಪಿಕ್ಚರ್ ಹೋಗಿದ್ರೆ ಮುಂದೆ ಲೈನಲ್ಲಿ ಕೂತ್ಕೊಂಡು ರೀಲ್ ನೋಡ್ತಿದ್ದಾನೆ.
ಹ್ಮ್
ನನ್ನ ಅಪ್ಪ ಆಫ್ ಮಾಡಪ್ಪ, ನಿನ್ ಕಣ್ಣಿನ ಗ್ಲೇರ್ ಹೊಡಿತಾ ಇದೆ, ನಂಗೆ ಆಫ್ ಮಾಡಿ ಫಸ್ಟ್, ನೀನು ಹೊರಗೆ ಹೋಗು ಅಂತ ಹೇಳಿದೆ. ನಾವು ಸಿನಿಮಾ ನೋಡೋ ಸೀರಿಯಸ್ ಆಗಿ ಸಿನಿಮಾ ನೋಡೋದಕ್ಕೆ ಬಂದಿದ್ದೀವಿ ಅಂತ ಅಂದ್ರೆ ಹಂಗ ಆಗ್ಬಿಟ್ಟಿದೆ ಇವತ್ತು.
ಹ್ಮ್ ಹ್ಮ್
ಸೊ ಅದಕ್ಕೆ ಸೀರಿಯಲ್ಲು ತನ್ನ ಆಡಿಯನ್ಸ್ನ ಉಳಿಸ್ಕೊಳ್ಳೋಕೆ ಅಲ್ಲೊಂದಿಷ್ಟು ಸರ್ಕಸ್ಗಳು ಎಫರ್ಟ್ಗಳು ಮಾಡ್ತಿರತ್ತೆ.
ಹ್ಮ್.
ಸಿನಿಮಾ ಇಲ್ಲಿ ಆಡಿಯನ್ಸ್ನ ಥಿಯೇಟರ್ಗೆ ಕರ್ಸ್ಕೊಳ್ಳೋಕೆ ಇಲ್ಲಿ ಎಫರ್ಟ್ ಸರ್ಕಸ್ ಮಾಡ್ತಿರುತ್ತೆ. ಇದು ನಿರಂತರವಾಗಿ ನಡೀತಿರುತ್ತೆ ಹಂಗೆ.
ನೆನೆ ಮಧ್ಯೆ ಒಂದು ಡೈಲಾಗ್ ಬೇರೆ ಇಟ್ಟಿದ್ದೀರಾ ಸರ್, ಕಾವೇರಿ ನೀರೇ ಕೊಟ್ಟಿಲ್ಲ ಅಂತ, ನೀರೇ ಕೊಟ್ಟಿದ್ದೀವಲ್ಲ ಅಂತ.
<laughs>
ಇದು ಡೈಲಾಗ್ ಬೇರೆ ಯಾವ ಥರ
ಅದು ಈಗ ಯೂಶಲಿ ಏನ್ ಗೊತ್ತಾ, ನಮಗೆ ಯಾರ ಬಗ್ಗೆನೂ ಕೋಪ ಅಸೂಯೆಗಳೇನೂ ಇಲ್ಲ. ಸ್ಕ್ರಿಪ್ಟ್ ಅಂತ ಕೂತಾಗ ಒಂದ್ ಸ್ವಲ್ಪ
ಲೈಕ್ ಫ್ರೆಂಡ್ಲಿ ಬ್ಯಾಂಟರ್ ತರ.
ಒಂದು ಪಂಚ್.
ಪಂಚು ಫನ್ನು ಎಲ್ಲ ಬೇಕಾಗತ್ತೆ. ಆಮೇಲೆ ಇವ್ರು ಮಾಡೋ ಕ್ಯಾರೆಕ್ಟರ್ ಹೆಸರು ಸ್ವರ ಅಂತ. ಅವಳು ತಮಿಳ್ನಾಡು ಬ್ಲಾಗರ್ ಹುಡುಗಿ.
ಹಾಂ ಹಾಂ
ಅವಳು ಹೀರೋಗ್ ಆನ್ the way ಸಿಗ್ತಾಳೆ.
ಹ್ಮ್
ಸಿಕ್ಕಾಗ ಒಬ್ಬ ಕನ್ನಡದ ಹುಡುಗ ಒಬ್ಬ ತಮಿಳ್ ಹುಡುಗಿಗೆ ಏನ್ ಟೀಸ್ ಮಾಡ್ಬೋದು ಅಂತ ಒಳದಾಗ ಒಂದಿಷ್ಟು ಲೈನ್ಗಳು ಹೊಳಿತು ನಮ್ಗೆ.
ಹ್ಮ್
ಅದು ಈಗ ನೋಡಿ, ನಿಮ್ಗೆ ಇಷ್ಟ ಆಯ್ತಲ್ಲ, ಇಷ್ಟ ಆದ್ರೆ ಖುಷಿ ನಮ್ಗೆ, ಅದು ಅದಕ್ಕಿಂತ ಖುಷಿ ಇನ್ನೇನಿಲ್ಲ.
ಹ್ಮ್ ಹ್ಮ್.
ಹಾಗಂತ ಯಾರು ಬೇಜಾರ್ ಮಾಡ್ಕೊಳಕತ್ತೆ ಇಲ್ಲ ಅದಕ್ಕೆ. ಅದು ರಿಯಾಲಿಟಿ ಕೂಡ ಇದೆ ಅಲ್ವಾ?
ಹಾಂ. ಈ ಟೀಮ್ ಜೊತೆ ನೀವು ವರ್ಕ್ ಮಾಡಿದ್ದೆ ಹೆಂಗಿತ್ತು work experience, shooting experience? Travel ಮಾಡಿದ್ದೀರಾ ಫುಲ್ ಆಲ್ ಓವರ್ ಇಂಡಿಯಾ ಎಲ್ಲ?
ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಫಸ್ಟ್ ನಂಗೆ ಸ್ವಲ್ಪ ನರ್ವಸ್ನೆಸ್ ಇತ್ತು, ಯಾಕಂದ್ರೆ ತುಂಬಾ ದೊಡ್ಡ ಪ್ರಾಜೆಕ್ಟ್ ಅಲ್ವಾ, ಅಷ್ಟು ಸುಲಭ ಇಲ್ಲ. ಅಂದ್ರೆ ಇಲ್ಲಿ ಬ್ಯಾಂಗ್ಳೂರಿಂದ ಮನಾಲಿ ತನಕ ಶೂಟ್ ಮಾಡ್ತಾ ಇದಾರೆ. ಸೊ ತುಂಬಾ ರೆಸ್ಪಾನ್ಸಿಬಿಲಿಟಿ ಇತ್ತು ಚೆನ್ನಾಗಿ ನಡಿಬೇಕು ಅಂತ ಶೂಟಲ್ಲಿ, ಆ್ಯಂಡ್ ಲೈಕ್ ಲಿಮಿಟೆಡ್ ಟೈಮಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ. ಬಟ್ ಸರ್ ತುಂಬಾ ಆರಾಮಾಗಿದ್ದಾರೆ ಸೆಟ್ ಮೇಲೆ. ಅಂದ್ರೆ ಸ್ಪಾಂಟೇನಿಯಸ್ ಆಗಿ ಆರಾಮಾಗಿ ಎಲ್ಲ ಲೈಕ್ ಈಸಿಯಾಗಿ ಕೆಲಸ ಮಾಡ್ಬಿಡ್ತಾರೆ. ಆ್ಯಂಡ್ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಲೈಕ್ ತುಂಬಾ ಚೆನ್ನಾಗಿರುತ್ತೆ. So it was a very nice experience.
Sir, ಅಂದರೆ ಇವಾಗ ನೀವು ಹೇಳ್ತಾ ಇದ್ರಿ ರೀಲ್ಸ್ ನೋಡಿರ್ತಾರೆ, ಹಿಂಗೆ ಪಟ್ಟ ನನಗೆ ಮೊಬೈಲ್ ಎತ್ತಾರೆ ಅಂತ. ಇದೆಲ್ಲ ನೋಡಿ ನೀವು ಎಷ್ಟು ಎಂಗೇಜಿಂಗ್ ಆಗಿ ಇಟ್ಕೊಬೇಕು ಮಾಡಿದ್ದೀರ ಸರ್ ಸ್ಕ್ರಿಪ್ಟು?
ಇಲ್ಲ, ಡೆಫಿನೆಟ್ಲಿ ಮಾಡಿದ್ವಿ ನಮ್.
ಅಂದರೆ ಈಗಿನ ಇದಕ್ಕೆ ಆಫ್ಟರ್ ಕೋವಿಡ್ ತುಂಬ ಚೇಂಜಸ್ ಆಗಿದೆ. ಇದೆಲ್ಲ ನೋಡಿ ಯಾವ ಥರ ಎಂಗೇಜಿಂಗ್ ಆಗಿ ಇಡಬೇಕು, ಯಾವ ಥರ ಆಡಿಯನ್ಸ್ನ ಮುಟ್ಟಬೇಕು ಅಂತ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀರಾ ಸರ್?
ಹೌದೌದು. ಇಲ್ಲ, ಆ ಸ್ಕ್ರಿಪ್ಟ್ ಆಗಿದೆ. ಸ್ಕ್ರಿಪ್ಟ್ ಆದ್ಮೇಲೆ ಮತ್ತೆ ಎಡಿಟಲ್ಲಿ ಕೂಡ ಸಿನಿಮಾನ ನಾವು 2 ಅವರ್ 6 ನಿಮಿಷ ಇಟ್ಟಿದ್ದೀವಿ.
ಹಾಂ.
2 ಅವರ್ 6 ಮಿನಿಟ್ಸ್ ಇದೆ ಸಿನಿಮಾ. Yello Jogappa Ninna Aramane 2 hour 6 ನಿಮಿಷ ಇದೆ.
ಹ್ಞೂ
ಸೊ ಆ ಲೆಕ್ಕದಲ್ಲಿ ಟೈಟಾಗೆ ಹೋಗುತ್ತೆ.
ಹ್ಞೂ
ಅಂದ್ರೆ ಬ್ರೀತಿಂಗ್ ಸ್ಪೇಸ್ ಕೊಡ್ದಂಗೆ ಟೈಟಾಗೆ ಹೋಗ್ಬೇಕು. ಅವಾಗಲೇ ಆಡಿಯನ್ಸು ಒಂದು ಫ್ಲೋನಲ್ಲಿ ನೋಡ್ತಾರೆ. ಆಮೇಲೆ ಒಂದ್ಸಲ ಅವ್ರಿಗೆ ಇಷ್ಟ ಆಗ್ಬಿಟ್ರೆ, ಒಂದ್ಸಲ ಅವ್ರು ಅದ್ರೊಳಗಡೆ ಇನ್ವಾಲ್ವ್ ಆಗ್ಬಿಟ್ರು ಅಂತಂದ್ರೆ, ಒಂದ್ಸಲ ಎಮೋಷನಲ್ ಆ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗಿ ಅವನ ಜರ್ನಿನ ಅವ್ರು ವಿಟ್ನೆಸ್ ಮಾಡೋಕೆ ಶುರು ಮಾಡಿದ್ರು ಅಂದ್ರೆ, ಆಮೇಲೆ ಅವರು ಏನ್ ಮಾಡ್ತಾರೆ, ಡೈವರ್ಟ್ ಆಗಲ್ಲ, ಮೊಬೈಲ್ ಗಿಬೈಲ್ ಹೋಗಲ್ಲ, ಒಂದ್ಸಲ ಹಿಂಗೆ ಕುತ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಒಂಥರ ಮಗು ಥರ ನಾವು ಕ್ಲೀನಾಗಿ ಕೂಡಿಸ್ಬೇಕು ಅವ್ರನ್ನ.
ಹ್ಮ್
ಸೊ ಆ ಪ್ರಯತ್ನ ನನ್ನ ಇಡೀ ಟೀಮ್, ಆಲ್ ಟೆಕ್ನಿಷಿಯನ್ಸ್, ಅಂದ್ರೆ ರೈಟಿಂಗ್ ಟೀಮ್ ಆಗ್ಬೋದು, ಎಡಿಟಿಂಗ್ ಟೀಮ್ ಆಗ್ಬೋದು, DOP team ಆಗ್ಬೋದು, ಪ್ರತಿಯೊಬ್ಬರು ಮಾಡಿದ್ವಿ.
ಹ್ಮ್
ಅಂದ್ರೆ ಮೇಕಪ್ ಆರ್ಟಿಸ್ಟ್ಗಳು ಎಲ್ಲರೂ ಎಫರ್ಟ್ ಹಾಕಿ ಮಾಡಿದ್ವಿ. ಆರ್ಟಿಸ್ಟ್ಗಳು ವರ್ಕ್ಶಾಪ್ ಮಾಡಿದ್ವಿ ಫಸ್ಟ್.
ಹ್ಮ್
ನಮ್ಮ ಆಫೀಸಲ್ಲಿ 10 ದಿನ ಎಲ್ಲರೂ ಬಂದಿದ್ದಾರೆ, ಇವರು ಬಂದಿದ್ದಾರೆ. ಕುತ್ಕೊಂಡು ಪೂರ್ತಿ ನಾವು ಒಂದು 1 to 1 ಡೈಲಾಗ್ಗಳು ಮಾಡ್ಕೊಂಡು ಅದನ್ನ ಮೊಬೈಲಲ್ಲಿ ಶೂಟ್ ಮಾಡಿ ನೋಡ್ಕೊಂಡು, ಇಲ್ಲ ಹಿಂಗೆ ಹಿಂಗೆ ಇಂಪ್ರೂವೈಸ್ ಮಾಡಬೇಕು, ಇಲ್ಲಿ ಪಂಚ್ ಹೊಡಿಸ್ ಹೊಡಿದ, ಇದೆಲ್ಲ ಮಾಡ್ಕೊಂಡಾಗ ನನಗಲ್ಲಿ ನಾರ್ತ್ ಇಂಡಿಯಾದಲ್ಲಿ ಬೇಗ ಬೇಗ ಕೆಲಸ ಆಗೋದು.
ಹ್ಮ್
ನಾನಲ್ಲಿ ಟ್ರಾವೆಲ್ ಇದ್ದಾಗ ಖರ್ಚು ಜಾಸ್ತಿ ಇರುತ್ತೆ.
ಹೌದು.
ಸೊ ಒಂದಿನ ಆಗೋ ಕೆಲಸ 2 ದಿನ ಮಾಡೋಂಗಿಲ್ಲ, ಒಂದಿನದ ಕೆಲಸ ಒಂದಿನದಲ್ಲೇ ಮುಗಿಸ್ಕೊಂಡ್ಬರ್ಬೇಕು ಆ ಥರ. ಸೊ ಆ ಆ್ಯಂಗಲಲ್ಲಿ ವರ್ಕ್ ಮಾಡಿದ್ವಿ. ಆಮೇಲೆ ಬೇರೆ ಬೇರೆ ಟೆಂಪ್ರೇಚರಲ್ಲಿ ಪಂಢರಪುರ, ಮಹಾರಾಷ್ಟ್ರ, ಉತ್ತರ ಕರ್ನಾಟಕ, ಬಾಗಲಕೋಟೆ, ಬಿಜಾಪುರ ಎಲ್ಲ ಶೂಟ್ ಮಾಡಿದ್ವಿ ನಾವು. ಇಲ್ಲಿಂದ ಕಂಟಿನ್ಯೂಸ್ ಶೂಟ್ ಮಾಡ್ಕೊಂಡು ಹೋದ್ವಲ್ಲ, 38-40 ಡಿಗ್ರಿ ಇದೆ ಇಲ್ಲಿ.
ಹ್ಮ್ ಹ್ಮ್
ಮಧ್ಯಪ್ರದೇಶದಲ್ಲಿ 38-40 ಇದೆ.
ಹ್ಮ್
ಸಡನ್ ನಾವು ಡೆಲ್ಲಿ ಹೋದ್ರೆ ಅಲ್ಲೊಂದು ಟೆಂಪ್ರೇಚರ್ ಇದೆ, ಮತ್ತೆ ಹಿಮಾಚಲ್ ಹೋದ್ರೆ ಅಲ್ಲಿ -12 ಇದೆ.
ಹ್ಮ್
ಅಂದ್ರೆ ಒಂದು ಸಿನಿಮಾದಲ್ಲಿ ನಿಮಗೆ ಬೇರೆ ಬೇರೆ ಟೆರೆನ್ಸ್, ಬೇರೆ ಬೇರೆ ಪ್ರದೇಶವಾರು ಬೇರೆ ಬೇರೆ ನೋಡ್ಕೊಂಡು ಹೋಗ್ತೀರಾ, ಹವಾಮಾನನೂ ಬೇರೆ ಬೇರೆ ಬರುತ್ತೆ. ನಮ್ದು DI colour tint ಇದೆಯಲ್ಲ, ಟಿಂಟ್ ಹಂಗೆ ಮೇಲಕ್ಕೆ ಹೋಗ್ತಾ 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 ಟಿಂಟು ಚೇಂಜ್ ಆಗುತ್ತೆ. ಅಂದ್ರೆ ನಾವು ಅದನ್ನ ಪ್ರಾಂತ್ಯದ ವೈಸ್ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಂಡ್ ಬಂದಿದೀವಿ ಅದನ್ನ.
ಹ್ಮ್.
ಅಂದ್ರೆ ಒಂದು ಮರಾಠಿ ಕಲ್ಚರ್ ಬರುತ್ತೆ, ಮರಾಠಿ ಫ್ಲೇವರ್ ಬರುತ್ತೆ, ಇನ್ನೊಂದೊಂದು ತಮಿಳ್ ಪಾತ್ರ ಬರುತ್ತೆ, ನಮ್ಮ ಕನ್ನಡದ ಪಾತ್ರ ಇಲ್ಲಿಂದ ಅಲ್ಲಿವರೆಗೂ ಟ್ರಾವೆಲ್ ಮಾಡುತ್ತೆ, ಮತ್ತೊಂದಿಷ್ಟು ಯಾರೋ ಕನ್ನಡಿಗರು ಸಿಗ್ತಾರೆ. ಹಿಂಗ್ ವೆರೈಟಿ ಇದೆ ಅದು ಒಂಥರ. ಯೂಶಲಿ ಏನಂದ್ರೆ ಒಬ್ಬ ಡೈರೆಕ್ಟರ್ ಫಸ್ಟ್ ಟೈಮ್ ಸಿನಿಮಾ ಮಾಡ್ಬೇಕಾದ್ರೆ ಅವ್ನು ಏನಂದ್ರೆ ಇರೋ ಬರೋದು ಎಲ್ಲವನ್ನು ಹಾಕೋಣ ಅನ್ನೋ ಥರದ್ದು ಒಂದು ಅನಿವಾರ್ಯತೆ ಇರುತ್ತೆ ನಿರ್ದೇಶಕನಿಗೆ. ಸೊ ಹಿಂಗಾಗಿ ನಮ್ಗೆ ಏನೇನು ಆಪ್ಷನ್ಸ್ ಇದೆ, ನಮ್ಗೆ ಏನೇನು ಇದೆ ಅನ್ನೋದು ಎಲ್ಲವನ್ನೂ ಟ್ರೈ ಮಾಡಿದ್ವಿ. ಹಾಗಂತ ಲೊಕೇಶನ್ ಡಾಕ್ಯುಮೆಂಟ್ರಿ ತರ ಸಿನಿಮಾ ಅಲ್ಲ, ಲೊಕೇಶನ್ನೇ ಹೈಲೈಟ್ ಅಂತಲ್ಲ, ಅಲ್ಲಿ ನಮ್ಮ ಕತೆ ಸ್ಕ್ರೀನ್ ಪ್ಲೇ ಅದಕ್ಕೆ ಜಸ್ಟಿಫೈ ಮಾಡ್ತಾ ಮಾಡ್ತಾ ಹೋಗಿದ್ದೀವಿ.
ನೀವು ಹೇಳಿ, ಫೆಬ್ರವರಿ 21 ಸಿನಿಮಾ ಬರ್ತಾಯಿದೆ, ಒಂದು ಯುನೀಕ್ ಏನಾರು ಒಂದು ಇಷ್ಟ ಆಗ್ಬೋದು ಅಂತಂದರೆ ಈ ಸಿನಿಮಾದಲ್ಲಿ ಏನು ಇಷ್ಟ ಆಗುತ್ತೆ ಜನರಿಗೆ, ನಿಮ್ಮ ಕ್ಯಾರೆಕ್ಟರ್ ಆಗಿರಲಿ ಸಿನಿಮಾ ಆಗಿರಲಿ?
ಬರೀ ನನ್ನ ಕ್ಯಾರೆಕ್ಟರ್ ಅಲ್ಲ, ಎಲ್ಲ ಕಡೆ ಇದೆ ಹೇಳ್ತಾ ಇದೀನಿ. ಎಲ್ಲ ಕ್ಯಾರೆಕ್ಟರ್ಸ್ದು ಒಂದು ಇಂಡಿವಿಜುವಲ್ ಸೆಪರೇಷನ್ ಇದೆ. ಆ್ಯಂಡ್ ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಥರ ಅಲ್ಲ ಈ ಸಿನಿಮಾಲಿ. ಆ್ಯಂಡ್ ಬರೀ ಅದು ಮಾತ್ರ ಅಲ್ಲ, ಎಕ್ಸ್ಟರ್ನಲ್ ಜರ್ನಿ ಜೊತೆ ಇಂಟರ್ನಲ್ ಜರ್ನಿ ಕೂಡ ನಡೀತಾ ಇರುತ್ತೆ. ಸೊ ಅದು ಸ್ವಲ್ಪ ಬೇರೆ ಥರ ಇದೆ ಈ ಫಿಲ್ಮಲ್ಲಿ. ಸೊ ದಯವಿಟ್ಟು ಬಂದು ನೋಡಿ. 21st release ಆಗ್ತಾ ಇದೆ ನಮ್ಮ ಸಿನಿಮಾ yello jogappa ninna aramane.
So ನೀವು ಕೊನೆಯದಾಗಿ ಸಿನಿಮಾ ನೋಡೋಕೆ ಬರ್ತಕ್ಕಂಥ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
Thank you.
ಅದೇ ಇವರು ಎಕ್ಸ್ಟರ್ನಲ್ ಮತ್ತು ಇಂಟರ್ನಲ್ ಅಂತ ಹೇಳಿದ್ರು, ಅದು ವರ್ಡ್ ಆಕ್ಚುಲಿ ತುಂಬಾ ಅರ್ಥ ಇದೆ ಅದರಲ್ಲಿ. ಅಂದ್ರೆ ನಾವು ಜರ್ನಿ ಮಾಡ್ತಾ ಇದ್ದೀವಿ, ನಾವು ಫಿಸಿಕಲಿ ಜರ್ನಿ ಮಾಡ್ತಾ ಇದೀವಿ ಅಂದ್ರೆ ಅದು ಎಕ್ಸ್ಟರ್ನಲ್ ಜರ್ನಿ ಇದೆ, ಒಂದು ಕಾರಲ್ಲಿ ಕೂತಿ ಹೋಗ್ತಾ ಇರ್ತೀವಿ. ಇಂಟರ್ನಲ್ ಜರ್ನಿ ಮಾಡ್ತಾ ಇದೀವಿ, ನಾವು as a soul, as a person, as a ವ್ಯಕ್ತಿ ಟ್ರಾವೆಲ್ ಮಾಡ್ತಿದೀವಿ ಅಂತ. ಸೊ ಆ ವ್ಯಕ್ತಿ ಇದನ್ನಲ್ಲ, ಅಲ್ಲಿ ಪಾತ್ರವಾಗಿರೋ ವ್ಯಕ್ತಿ ಇದನ್ನಲ್ಲ, ಅವನು ಬಂದಿರೋ ವೀಕ್ಷಕನಿಗೆ ಕನೆಕ್ಟ್ ಆದ ಅಂತಂದ್ರೆ ಇದು ಆಕ್ಚುಲಿ ನಮ್ಮ ಶ್ರಮ ಸಾರ್ಥಕ ಆಗುತ್ತೆ.
ಫೆಬ್ರವರಿ 21ಕ್ಕೆ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದೆ, yello jogappa ninna aramane. ಎಲ್ಲರೂ ನೋಡಿ, ಯಾರಿಗೂ ನಿರಾಸೆ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ. ನಿಮ್ಗೆ ಇಷ್ಟ ಆದರೆ ಮತ್ತೆ ನಿಮ್ಮವ್ರಿಗೆ ಹೇಳಿ, ಮತ್ತೆ ಸಿನಿಮಾ ನೋಡೋಕೆ ಜಾಸ್ತಿ ಜನರನ್ನ ಪ್ರೇರೇಪಿಸಿ, ಕನ್ನಡ ಸಿನಿಮಾಗಳಿಗೆ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಹೇಳ್ಕೊತೀನಿ. Thank you.
Thanks sir.
Thank you, thank you so much.
Okay, ಇವತ್ತು yello jogappa ninna aramane ಇಂಟರ್ವ್ಯೂ ನಡೀತಾ ಇದೆ. ಈಗ ತಕ್ಷಣ ನಮ್ಮ ಜೊತೆ ಕಂಬಳಿ ಹುಳ ಫೇಮ್ ನಮ್ಮ ಅಂಜನ್ ನಾಗೇಂದ್ರ ಸರ್ ಇದ್ದಾರೆ. ಆಯ್ತು ಸರ್, ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಆರಾಮ?
ಆರಾಮ ಆರಾಮ.
ಮತ್ತು ನಮ್ಮ ಜೊತೆ ನಾಯಕ ನಟಿ, ಇನ್ನೊಬ್ರು ನಾಯಕ ನಟಿ ವೆಣ್ಯಾ ರೈ ಅವರಿದ್ದಾರೆ. ಹಾಯ್ ಮೇಡಮ್, ನಮಸ್ತೆ. ಆರಾಮ?
ಹಲೋ.
ಕರೆಕ್ಟಾಗಿ ಹೇಳಿದ್ನ ಹೆಸರು? ಸರ್ ಹೇಳಿ, ಒಂದು ಸಿನಿಮಾ ಹಿಟ್ಟಾಯಿತು, ನಂತರ ಇವಾಗ ಇದು ಹೇಗೆ ಬಂತು ಸಿನಿಮಾ, ಹೇಗೆ ಶುರುವಾಯಿತು?
ಹಾ, ಹೇಳಿ. ಹ್ಮ್ ಹ್ಮ್. ಕಂಬಳಿ ಹುಳ ಸಿನಿಮಾಕ್ಕೆ ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದ್ದು ನಮಗೂ ಖುಷಿನೇ ಕಲಾವಿದರಾಗಿ. ಆ ಸಿನಿಮಾ ನೋಡೋದಕ್ಕೆ ಬಂದಾಗ ಹಯವದನ್ ಸರು ಈ ಸಿನಿಮಾದ ಬಗ್ಗೆ ಮಾತುಕತೆ ಆಡಿ, ಅವತ್ತು ಈ ಸಿನಿಮಾ ಹಿಂಗೆ yello jogappa ninna aramane ಅಂತ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀನಿ, ಸೊ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಆ ಸಿನಿಮಾ ನೋಡೋಕೆ ಬಂದಾಗ ನಂಗೆ ಆಫರ್ ಮಾಡಿದ್ದೀವಿ.
ಹ್ಞೂ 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 ಸಿನಿಮಾ ಶುರುವಾದಾಗ ತುಂಬ ದಿವಸ ಟ್ರಾವೆಲ್ ಮಾಡಿದ್ದೀರಾ ರೈಟಿಂಗಲ್ಲೆಲ್ಲ, ಆಲ್ಮೋಸ್ಟ್ 2-2.5 year ಮೇಲೆ ಆಯಿತು. ಹೇಗಿತ್ತು ಸರ್ ಆ ಜರ್ನಿ, ಆ ಪ್ರೋಸೆಸ್ಸು?
ಅಂದ್ರೆ ನನ್ಗೇನಂದ್ರೆ ಒಂದು ಸಿನಿಮಾ ಕೆಲಸ ಮಾಡುವಾಗ ಅದರದ ಶುರುವಿಂದನೂ ಜೊತೆಲಿರ್ಬೇಕು ಅನ್ನೋ ಆಸೆ. ಅಂದ್ರೆ ನಾನೊಬ್ಬ ಆಕ್ಟರ್ ಆಗಲ್ದೇನೋ ಸಿನಿಮಾದ ಇನ್ನೊಂದಷ್ಟು ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ಬೇಕು ಅಂತ ಆಸೆ. ಸೊ ಹಂಗೆ ಎರಡು ಅಂದ್ರೆ ಕಂಬಳಿಹುಳದಲ್ಲೂ ಅದೇ ಥರ ಪ್ರೋಸೆಸ್ ಇತ್ತು. yello jogappa ninna aramane ಆಲ್ರೆಡಿ ಸ್ಕ್ರಿಪ್ಟ್ ಮುಗಿದಿತ್ತು. ಬಟ್ ಅದಾದ್ಮೇಲೂ ಶೂಟಿಂಗ್ ಮುಂಚೆ ಇನ್ನೊಂದಷ್ಟು ರೈಟಿಂಗ್ಗಳಲ್ಲೂ ನನ್ನ ಅಂದ್ರೆ ಕೂತ್ಕೊಂಡು ಚರ್ಚೆ ಮಾಡ್ತಿದ್ರು, ಅದೊಂದು ಲಿಬರ್ಟಿ ಇತ್ತು. ಆಮೇಲೆ ವರ್ಕ್ಶಾಪ್ಗಳು ಮಾಡಿದ್ವಿ. ವರ್ಕ್ಶಾಪ್ ಆದ್ಮೇಲೂ ಸರ್ ಒಂದ್ 2 ಸಲ ರೆಕ್ಕಿ ಮಾಡ್ಕೊಂಡು ಬಂದಿದ್ರು ಇಡೀ ಲೊಕೇಶನ್ಸ್ಗಳದೆಲ್ಲ. ಅದಾದ್ಮೇಲೆ ಮತ್ತೆ ಇನ್ನೊಂದು ನಾವು ಟೀಸರ್ ಶೂಟ್ ಅಂತ ಒಂದು ಜಸ್ಟ್ ಒಂದು ಸ್ಯಾಂಪಲ್ ಶೂಟ್ಗೆ ಅಂತ ಹೋದಾಗ್ಲೂ ಆಗು ಒಂದಷ್ಟು ನನಗೊಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿತ್ತು ಆ ಲೊಕೇಶನ್ಸ್ದು. ಒಟ್ನಲ್ಲಿ ಟೋಟಲ್ ಆಗಿ ಅಂದ್ರೆ ಒಂದು ಸಿನಿಮಾನ ಮಾಡೋದಕ್ಕೆ ಒಬ್ಬರಿಂದ ಯಾರಿಂದನೂ ಸಾಧ್ಯ ಆಗಲ್ಲ. ಅಂದ್ರೆ ಒಂದೇ ಡಿಪಾರ್ಟ್ಮೆಂಟ್ ಯಾವ್ದು ಕೆಲಸ ಮಾಡಲ್ಲ, ಒಂದಷ್ಟು ಡಿಪಾರ್ಟ್ಮೆಂಟ್ಗಳು ಒಂದಷ್ಟು ಜನಗಳ ಕೈ ಸೇರಿದ್ರೆ ಒಂದು ಸಿನಿಮಾ ಆಗೋಕ್ಕೆ ಸಾಧ್ಯ. ಸೊ ಆ ಥರದೊಂದಷ್ಟು ತುಂಬ ಗಟ್ಟಿಯಾದ ಕೆಲಸಗಳು ಆಗಿ yello jogappa ninna aramane ಶೂಟ್ ಆಗಿ ಇವತ್ತು ರಿಲೀಸಿಗೆ ರೆಡಿ ಆಗಿದೆ.
ಮೇಡಮ್ ನೀವು ಹೇಳಿ, ಹೇಗಿತ್ತು ಶೂಟ್? ಈ ಮೂವಿ ಯಾವ ಥರ ಹುಡುಕೊಂಬಂತು ನಿಮ್ಮನ್ನ?
ನನ್ನ ಫಸ್ಟ್ ಮೂವಿ ಭಾವಪೂರ್ಣ ಅಂತ.
ಹಾಂ
ಆ ಮೂವಿದ್ದು ಎಡಿಟ್ ಆಗ್ತಿತ್ತು.
ಹ್ಞೂ
ಎಡಿಟಿಂಗ್ ಟೇಬಲಲ್ಲಿ ಚೇತನ್ ಮುಂಡಾಡಿ ಅಂತ ಭಾವಪೂರ್ಣದ್ದು ಡೈರೆಕ್ಟರ್ ಅವ್ರು ಕರೆದಿದ್ರಂತೆ ನಮ್ಮ ಹಯವದನ್ ಸರ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಅಲ್ಲಿ ನೋಡಿ ಈ ಹುಡುಗಿ ಯಾರು ನನ್ನ ಬಗ್ಗೆ ತಿಳ್ಕೊಂಡು ಇವರು ಮಂಗಳೂರಿಗೆ ಬಂದು ಅಲ್ಲಿ ನನಗೆ ಆಡಿಷನ್ ಮಾಡಿ ಮಾತಾಡಿ ಮತ್ತೆ ಮಂಗಳೂರವರು.
ಹ್ಞೂ ಹ್ಞೂ ನೀವು ಮಂಗಳೂರವರಾ? ಅದಕ್ಕೆ ಫುಲ್ ವೈಟ್ ಇದ್ದಾರೆ.
ಸೊ ನೀವು ಹೇಳಿ ಸರ್, ಇವಾಗ ಅಂದರೆ ನಿಮ್ಗೆ ಟ್ರಾವೆಲ್ ಅಂದರೆ ಇಷ್ಟನಾ, ಹೆಂಗೆ, ಏನ್ರ ಮೇಲೆ ಕ್ರೇಜು ಜಾಸ್ತಿ, ಬೈಕು, ಕಾರು, ಫ್ಲೈಟಲ್ಲಿ?
ಕ್ರೇಜ್ ಏನಿಲ್ಲ ಅಂದ್ರೆ ಫ್ರೀಯಾಗಿ ಕೂರಕ್ಕಂತೂ ಆಗಲ್ಲ, ಒಂದಷ್ಟು ಪ್ರಾಡಕ್ಟಿವ್ ಆಗಿ ಏನಾದರೂ ಕೆಲಸ ಮಾಡ್ತಿರ್ಬೇಕು.
ಹಾಂ.
ಪರ್ಟಿಕ್ಯುಲರ್ ನನಗೆ ಹಿಂಗೆ ಅಂತಿಲ್ಲ, ಬಟ್ ಈಗ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಈಗ ಏನಕ್ಕಾದ್ರೂ ಒಂದು ತೊಡಗಿಸ್ಕೊಂಡ್ರೆ ಅದನ್ನ ಕಂಟಿನ್ಯೂಸ್ ಆಗಿ ಮಾಡ್ತಿರೋ ಹುಚ್ಚು. ಈಗ ಸಿನಿಮಾಗೆ ಬಂದ್ರೆ ಬರೀ ಸಿನಿಮಾದಷ್ಟೇ, ಸಿನಿಮಾ ಜರ್ನಿನೇ.
ಹ್ಞೂ. ಸಿನಿಮಾ ಜರ್ನಿ ಮಾಡ್ತಾ ಇದ್ದೀರಾ?
ಈಗ ಟ್ರಾವೆಲ್ ಈಗ ಅಂತ ಮುಂಚೆ ಮಾಡ್ತಿದ್ವಿ, ಕಾಲೇಜಲ್ಲೆಲ್ಲ ಹೋಗ್ತಿದ್ವಿ, ಬಟ್ ಈ ಇಂಡಸ್ಟ್ರಿ
ಹ್ಞೂ. ಎಲ್ಲೆಲ್ಲಿ ಹೋಗಿದ್ದೀರಾ ಸರ್? ಎಲ್ಲ ಔಟ್ ಆಫ್ ಕಂಟ್ರಿ ಎಲ್ಲ ಹೋಗಿದ್ದೀರಲ್ಲ, ಇಲ್ಲ ಇಂಡಿಯಾದಲ್ಲಿ ಎಲ್ಲೆಲ್ಲ ಹೋಗಿ?
ಇಲ್ಲ ಇಲ್ಲ, ಪಾಸ್ಪೋರ್ಟ್ ಮಾಡಿಸಿದಷ್ಟೇ, ಇನ್ನೂ ಅದು ಒಂದು ಸೀಲ್ ಬಿದ್ದಿಲ್ಲ.
ಹೌದಾ? ಯಾವಾಗಲೂ ಯಾರೋ ತಾಯ್ನಾಡಿಗೆ ಹೋಗಿದ್ದೀನಿ ಅಂದ್ರು, ನೀವೇನೋ ತಾಯ್ನಾಡಿಗೆ ಹೋಗಿ ಬಂದ್ರ ಅಂತ. ರೀಸೆಂಟಾಗಿ ಹೊರಡು ತುಂಬ ಫೇಮಸ್ ಆಗೋಗಿದೆ.
ತಾಯ್ನಾಡು
ಹೌದು.
ಇಲ್ಲ, ಅಂದ್ರೆ ನಾನು ಹೋಗಿದ್ರು ಕೂಡ ನಾಟಕಗಳು, ನಾನು ಚಿಕ್ಕದ್ರಿಂದ ನಾಟಕಗಳಂದ್ರೆ ಪ್ರತಿ ಊರುಗಳಿಗೂ ನಾಟಕಗಳು ಮಾಡೋದಕ್ಕೆ ಹೋಗ್ತಿದ್ವಿ.
ಹಾಂ.
ಆಮೇಲೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ನಾಟಕ ಶೋ ಅರೇಂಜ್ ಆದಾಗ ಹೋಗ್ತಿದ್ವಿ. ನಾನು ನೋಡಿರೋದೆಲ್ಲ ಅಂದ್ರೆ ಟ್ರಿಪ್ಗಳಂತ ಬರೀ ಇದ್ರೆ, ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಕಲೆ ಸಂಬಂಧಪಟ್ಟಂಗೆ ನೋಡಿರೋದು.
ಹ್ಞೂ.
ಅಂತೂ ಇಂತೂ ಈ ಸಿನಿಮಾದ ಮೂಲಕ ಒಂದಷ್ಟು ನಮ್ಮ ಸ್ಟೇಟ್ ಬಿಟ್ಟು ನಾರ್ತ್ ಇಂಡಿಯಾ ಆಲ್ಮೋಸ್ಟ್ ಅರ್ಧ ಇಂಡಿಯಾ ಸುತ್ತದಂಗೆ ಆಯ್ತು.
ನಾರ್ತ್ ಇಂಡಿಯಾಗೆ ಹೋಗಿ. ಹ್ಞೂ.
ಟ್ರಾವೆಲ್ಲು ಇಂಡಸ್ಟ್ರಿ ಬಂದ ಸ್ವಲ್ಪ ಕಮ್ಮಿನೇ ಆಗಿದ್ದು, ಬಟ್ ಇಲ್ಲಿ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಷ್ಟೇ.
ಹ್ಞೂ. ಮೇಡಮ್ ನೀವು ಹೇಳಿ, ಟ್ರಾವೆಲ್ ಮೇಲೆ ಬೈಕ್ ಮೇಲೆ ಕ್ರೇಜಾ ಯಾವುದು?
ಕ್ರೇಜಿ
ಶಿಪ್ಪ ಇಲ್ಲ ಅಂದರೆ ಮಂಗಳೂರಲ್ಲಿ?
ಶಿಪ್ ಅಲ್ಲ, ಅದ್ ಮೀನ್ ಹಿಡಿಯಕ್ಕೆ ಅಷ್ಟೇ.
ಅಷ್ಟೇ.
ಅದೇ ಮ್ಯಾಮ್, ಟ್ರಾವೆಲ್ ಏನ್ರ ಮೇಲೆ ಯಾವುದು ಬೈಕ್ ಇಷ್ಟ, ಕಾರ್ ಇಷ್ಟ, ಯಾವುದು ಟ್ರಾವೆಲ್ ಜಾಸ್ತಿ ಜರ್ನಿ ಮಾಡ್ತೀರಾ?
ಇಲ್ಲ, ನಂಗೆ ಜರ್ನಿ ಮಾಡ್ತೀನಿ, ಅಂದ್ರೆ ಅಣ್ಣನ ಜೊತೆ ಮಾಡ್ತೀನಿ.
ಹಾಂ,
ಬೈಕ್
ಬೈಕ್ ಓಡಿಸ್ತೀರಾ ಮ್ಯಾಮ್?
ಓಡಿಸ್ತೀನಿ.
ಎಲ್ಲೆಲ್ಲೆಲ್ಲ ಅದೇ ಗೊತ್ತಾಯ್ತು, ಎಲ್ಲೆಲ್ಲೆಲ್ಲ ಹೋಗಿ ಬಂದಿದ್ದೀರಾ ಮ್ಯಾಮ್ ನೀವು?
ಆಕ್ಚುಲಿ ಓಡಿಸಿದ್ದಾರೆ, ಸಿನಿಮಾದಲ್ಲಿ ಓಡಿಸಿದ್ದಾರೆ ಬೈಕ್.
ಇಲ್ಲ, ನಾನಾಗಿ ಅಂದ್ರೆ ಸಿಂಗಲ್ ಆಗಿ ಹೋಗಿಲ್ಲ, ಯಾರಾದ್ರೂ ಬೇಕು ಹಿಂದೆ.
ಹ್ಞೂ. ಅದೇ ಮ್ಯಾಮ್, ಬೇರೆ ದೇಶಗಳಿಗೆಲ್ಲರೂ ಹೋಗಿದ್ದೀರಾ ಟ್ರಾವೆಲ್ಲು?
ಇಲ್ಲ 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 ಇಲ್ಲ, ಇದೆ ಈ ಮೂವಿಯಿಂದ
ಅದೇನಿಲ್ಲ. ಈ ಮೂವಿಯಿಂದ ಫುಲ್ಲು ಸುತ್ತಾಡ್ಕೊಂಡ್ ಬಂದ್ರಿ ಇಡೀ ಇಂಡಿಯಾ ಎಲ್ಲ, ಹೇಗೆ ಅನ್ನಿಸ್ತು ಮೇಡಮ್ ಅದು?
ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾಂ.
ಅಂದ್ರೆ ಆಸೆ ಇತ್ತು ಪಂಡ್ರಪುರ್ಗೆ ಹೋಗ್ಬೇಕು ಅಂತ, ಈ ಮೂವಿ.
ಹ್ಞೂ. ಸರ್, ಶೂಟಿಂಗ್ ಮಾಡ್ಬೇಕಾದ್ರೆ ಹೇಳಿದ್ರು ಸರ್, ಅಂದರೆ ಕ್ಲೈಮೇಟ್ ಚೇಂಜ್ ಆಗ್ತಿತ್ತು, ಜಾಸ್ತಿ ಶೂಟ್ ಮಾಡೋಂಗಿಲ್ಲ, ಎಫರ್ಟು ಅಲ್ಲಿ ಶೂಟಿಂಗ್ ಎಲ್ಲ, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ನಾರ್ತ್ ಇಂಡಿಯಾಗೆ ಹೋಗಿದ್ದು ಅಲ್ಲಿ ಶೂಟ್?
ನಾರ್ತ್ ಇಂಡಿಯಾದದು ಸ್ವಲ್ಪ ಅಂದ್ರೆ ಅಡ್ವೆಂಚರಸ್, ಅಂದ್ರೆ ಸಿನಿಮಾನೇ ಒಂದು ನಾವು ಟ್ರಾವೆಲ್ ಮಾಡುವಾಗ ಒಂದು ಐಡಿಯಾ ಇತ್ತು, ಅಂದ್ರೆ ನಾವೀಗ ಹೋಗ್ತಿರೋದೆಲ್ಲ ಅಂದ್ರೆ ರೋಡ್ ಬೈ ರೋಡ್ ಹೋಗ್ತಿದ್ವಿ, ಒಂದಷ್ಟು ಹರ್ಡಲ್ಸ್ಗಳು ಒಂದಷ್ಟು ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಅದನ್ನ ಮೀರಿಯೂ ಕೂಡ ಅಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗ್ತಿತ್ತು.
ಹ್ಞೂ.
ಒಂದಷ್ಟು ಶೂಟ್ಗೆ ಅಂತ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದ ಲೊಕೇಶನ್ಸ್ಗಳು ನಮಗೆ ನಾವು ಅನ್ಕೊಂಡಿದ್ದಕ್ಕಿಂತ ಬೇರೆ ಥರನೇ ಇತ್ತು ನೇಚರು. ಒಂದು ಶಿರಾದ ಹತ್ರ ಒಂಚೂರು ಮುಂದೆ ಹೋಗೋ ಒಂದು ಬೆಟ್ಟಕ್ಕೆ ಹತ್ತಿದ್ವಿ. ಆ ಬೆಟ್ಟ ಹತ್ತಿದಾಗ ಅಲ್ಲಿ ಅಂದ್ರೆ ನಾನು ಆರ್ಟಿಸ್ಟ್ ನಾನು ಒಬ್ಬನೇ, ಅಂದ್ರೆ ನನ್ನ ಮೇಲೆ ಹೋಗೋದ್ರಿಂದ ಕತೆ.
ಹ್ಞೂ. ಹ್ಞೂ.
ನನಗೇನಂತಂದ್ರೆ ನಾನು ಮಾಡೋ ಸಿನಿಮಾದಲ್ಲಿ ಫ್ರೇಮ್ಗಳು ಚೆನ್ನಾಗಿರ್ಬೇಕು, ಅಂದ್ರೆ ಜನಕ್ಕೆ ಖುಷಿ ಅನ್ನಿಸ್ತಿರ್ಬೇಕು ಪ್ರತಿ ಫ್ರೇಮ್ಗಳು.
ಹ್ಞೂ.
ಅದಕ್ಕೆ ಹೇಳ್ತಿದ್ದೆ, ಇದು ಅಂದ್ರೆ ಹೆಂಗ್ ಕಾಣಿಸುತ್ತೆ ಈ ಫ್ರೇಮು, ಆಯ್ತು ಅಂದ್ರೆ ಹತ್ತುತ್ತೀನಿ ಅಂತ ಹತ್ತಿ ಆಮೇಲೆ ಗೊತ್ತಾಗ್ತದೆ ಅಲ್ಲಿ ಕರಡಿ ಇದಾವೆ ಅಂತ.
ಹ್ಞೂ.
ಸೊ ಆಮೇಲೆ ಯಾರೋ ಬೈದು ಅಷ್ಟೊತ್ತಿನ ಶಾರ್ಟ್ ಮುಗಿಸ್ಕೊಂಡು ಕಟ್ ಅಂದ ತಕ್ಷಣ ನಾನು ಅಲ್ಲಿಂದ ಬೆಟ್ಟದಿಂದ ಇಳಿದ್ನೋ ಇಲ್ಲ ಉಳ್ಕೊಂಡ್ ಬಂದು ಗೊತ್ತಿಲ್ಲ, ಹಂಗ್ ಪಟ ಪಟ ಅಂತ ಇಳಿದಿದ್ದು. ಅದಾದ್ಮೇಲೆ ಒಂದು ನದೀಲಿ ಮಧ್ಯದಲ್ಲಿ ಅದು ಕೃಷ್ಣ ನದಿ ಹತ್ರ ಒಂದು ಸ್ಟ್ರೆಚ್ ಇದೆ, ಸಖತ್ ಅದು ಫ್ರೇಮಿಂಗ್ ಸಖತ್ತಾಗಿ ಕಾಣಿಸ್ತಿತ್ತು. ಕ್ಯಾಮ್ರಾದಲ್ಲಿ ಒಂದ್ಸಲ ನೋಡಿದೆ, ಆಯ್ತು ಅಲ್ಲೊಂದು ನಿಂತ್ಕೊಂತೀನಿ, ಅಲ್ಲೊಂದು ತಗೊಂಡು ಶಾರ್ಟ್ ತಕೊಳ್ಳೋಣ ಅಂತ. ಹಂಗೆ ಅಲ್ಲಿ ಹೋಗಿದ್ವಿ. ಅಲ್ಲ ಮೇಲೆ ಗೊತ್ತು ಮೊಸಳೆ, ಮಧ್ಯದಲ್ಲಿ ಮೊಸಳೆ ಇತ್ತು ಅಂತ. ಆಮೇಲೆ ಇನ್ನೊಂದ್ ಕಡೆ ಒಂದು ಸ್ನಾನ ಮಾಡೋ ಸೀನಲ್ಲಿ ಪಕ್ಕದಲ್ಲೇ ಹಾವು ಹೋಗ್ತಾ ಇತ್ತು, ಅದು ಗೊತ್ತೇ ಆಗಿಲ್ಲ. ಇನ್ನ ರೋಡಲ್ಲಂತೂ ಬೈ ಟ್ರಾವೆಲ್ ಹೋಗ್ತಿದ್ದಲ್ವಾ, ಅದು ತುಂಬಾ ರಿಸ್ಕಲ್ಲೇ ಹೋಗ್ತಿದ್ದಿದ್ದು. ಈಗ ಬೈಕ್ಗಳು ನಾನು ಕಾರಲ್ಲಿ ಹೋಗುವಾಗಿರ್ಬೋದು, ನಾನು ಡ್ರೈವ್ ಮಾಡ್ಕೊಂಡು ಹೋಗ್ತಿರುವಾಗಿರ್ಬೋದು, ಅಂದ್ರೆ ನಿಮ್ ಹೈವೇಗಳು ಹೆವಿ, ಅಂದ್ರೆ ತಿಕ್ಕು ಟ್ರಾಫಿಕ್ ಇರುವಂತ ಇದು. ಅದಾದ್ಮೇಲೂ ಕೂಡ ಒಂದಷ್ಟು ಮನಾಲಿಲಂತೂ ಇನ್ನೂ ಬೇರೆ ಥರದ ಎಕ್ಸ್ಪೀರಿಯನ್ಸ್. ನಾನು ಫಸ್ಟ್ ಡೇ ಹೋದಾಗ ಒಂದು ನದಿ ಒಳಗಡೆ ನಾನು ನಿಂತು ಒಂದೇನೋ ಒಂದು ಆಕ್ಟಿವಿಟಿ ಇದೆ, ಅದನ್ನ ಮಾಡೋ ಟೈಮಲ್ಲಿ ಇಲ್ಲಿ ಕಂಟಿನ್ಯೂಟಿ ಎಲ್ಲ, ಅಂದ್ರೆ ಶೂಸ್ ಆಗಿರ್ಬೋದು ಇದಾಗಿರ್ಬೋದು ಕಂಟಿನ್ಯೂಟಿ. ನಾನು ಶೂಸ್ನ ಎಂತ ಹೆಂಗ್ ಪ್ಲೇಸ್ ಮಾಡ್ಕೊಂಡಿದ್ವಿ ಅಂದ್ರೆ ಕ್ಯಾರಿ ಮಾಡೋದಕ್ಕೆ ಈಸಿ ಆಗಿರ್ಬೇಕು ಅನ್ನೋ ಥರದ್ದು ಒಂದು ಕ್ಲಾತ್ ಥರದ ಶೂ ಪ್ಲಾನ್ ಮಾಡ್ಕೊಂಡಿದ್ವಿ. ಅದು ಕಂಟಿನ್ಯೂಟಿ ಅಲ್ಲಿ ತನಕ ಕಂಟಿನ್ಯೂಟಿ ಇದೆ. ಆ ಶೂ ಹಾಕೊಂಡು ನಾನು ನೀರೊಳಗಡೆ ಇಳಿದಾಗ ಆಲ್ಮೋಸ್ಟ್ ಅಲ್ಲಿ ಆವಾಗ 2-3 ಹಿಂಗಿತ್ತು ಟೆಂಪ್ರೇಚರ್. ನೀರೊಳಗಡೆ ನಿಂತಾಗ ನನಗೆ ಅದು ಆ ಕೋಲ್ಡಿಗೆ ಅಂದ್ರೆ ಪಾದದಿಂದ ಫುಲ್ಲು ಕೋಲ್ಡ್ ಆಗಿ ಅವತ್ತು ಜ್ವರ ಶುರುವಾಗಿದ್ದು. ಒಂದು ಹಾರ್ಡ್ಲಿ ಒಂದು ಅವತ್ತು ಹೋಗಿ 2 ಡೇಸ್ ಆಗಿತ್ತೇನೋ ಅನ್ಸುತ್ತೆ. ಅವತ್ತು ಶುರುವಾಗಿದ್ದು ಒಂದು 3 ಡೇಸ್ ಜ್ವರ ಆಯ್ತು. ಅದು 110 111 ಹಿಂಗಿತ್ತು ಜ್ವರ. ಸೊ ಬಟ್ ಶೂಟ್ ನಿಲ್ಸಂಗಿಲ್ಲ, ಇದು ಮಾಡಂಗಿಲ್ಲ. ಬಟ್ ಮಾರನೇ ದಿನ ಅಂದ್ರೆ ಪ್ಲಾನ್ ಮಾಡ್ಕೊಂಡ್ ಬಂದಿದ್ವಿ ನಾವು, ಅಂದ್ರೆ ಟೈಮ್ಗಳು ನಮ್ಗೆ ಕಮ್ಮಿ ಇತ್ತು, ಶೂಟ್ ಮಾಡ್ಲೇಬೇಕಿತ್ತು ಅಲ್ಲಿ. ಮತ್ತೆ ಅದ್ರ ಮಾರನೇ ದಿನನೇ ಸ್ವಲ್ಪ ಫಿಸಿಕಲ್ ಆಕ್ಟಿವಿಟೀಸೇ ಜಾಸ್ತಿ ಇತ್ತು, ರನ್ನಿಂಗ್ ಇತ್ತು, ಅದೆಲ್ಲ ಇತ್ತು. ಅದ್ರ ಮಧ್ಯ ಕೆಲವು ಟೈಮ್ ಅಂತೂ -4 -7 ಹಿಂಗೆ ಹೋಗೋದು. ನಾವು ಥರ್ಮಲ್ ವೇರ್ ಹಾಕಂಗಿಲ್ಲ. ಏನಕ್ಕೆ ಹಾಕಂಗಿಲ್ಲ ಅಂದ್ರೆ ಅದು ನಮ್ ಕಂಟಿನ್ಯೂಟಿ ಬೇರೆ.
ಕಂಟಿನ್ಯೂ
ಎಲ್ಲರೂ ನನಗೆ ಮನೇಲಿ ನಾನು ಹೆಂಗಿದ್ದೆ ಅಂತ ಯಾರಿಗಾದ್ರೂ ಎಕ್ಸ್ಪ್ಲೈನ್ ಮಾಡ್ಬಿಟ್ರೆ ನಗಾಡ್ತಾರೆ, ಹೆಂಗಿದ್ದೆ ಅಂತ. ಹೇಗೆಂದ್ರೆ ಅಲ್ಲಿ ಹೋದ್ರೆ ಅದ್ರದ್ದೇ ಆದಂತ ಒಂದಷ್ಟು ನೇಚರ್ಗೆ ನಾವು ಬೇರೆ ತರದ ಬಟ್ಟೆಗಳು ಹಾಕ್ಬೇಕು, ಅಲ್ಲಿ ಫುಡ್ ಕಲ್ಚರ್ ಬೇರೆ ತರ ಹಾಕ್ಬೇಕು. ಬಟ್ ನಮ್ಗೆ ಅದನ್ನ ಯಾವ್ದನ್ನು ಇದು ಮಾಡಂಗಿರ್ಲಿಲ್ಲ. ಬೈಕಲ್ಲಿ ಹೋಗ್ತಿದ್ರೆ ಹಂಗೆ ಅದು ಕೋಲ್ಡ್ ನಡುಕ್ತಿತ್ತು, ಅಂದ್ರೆ ಸ್ಟೇರಿಂಗ್ ಹಿಡಿಯಕ್ ಆಗ್ತಿರ್ಲಿಲ್ಲ. ಆ ತರದೊಂದು ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಆಮೇಲೆ ಒಂದು ಬೆಟ್ಟ ಹತ್ತಿದ್ವಿ ಸಾಂಗ್ ಶೂಟಿಂಗ್ ಅಂತ. ಅಲ್ಲಿ ಹೋದ್ರೆ ನಿಮ್ಗೆ ನಾವು ಬೆಟ್ಟ ಹತ್ತದಂಗೆ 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 ಬರೀ ಮೂಳೆಗಳು ಈ ತರದೇ ಕಾಣಿಸಂದ್ರೆ ಹಿಮ ಕರಡಿ, ಹಿಮ ಹುಲಿ ಈ ತರದ್ದೇ ಇರ್ತಿತ್ತು. ಅಲ್ಲಿ ನಾನು ಇವರು
ಹೆಜ್ಜೆನೂ ಇತ್ತು ಅಲ್ವಾ?
ಒಂದ್ ಮುಗಿಸ್ಕೊಂಡು ಶಾರ್ಟ್ ಮುಗಿಸ್ಕೊಂಡು ಇವ್ರು ಜಾರ್ತಿದ್ರು ಅಂತ ನಾನು ಇವ್ರು ಹೋಗಿದ್ದು. ಇಬ್ರು ಅಲ್ಲಿಂದ ರೋಲ್ ಆಗಿ ಬಿದ್ದಿದ್ದು, ಕೆಳಗಡೆ ಬಂದು ಬಿದ್ದಿದ್ವಿ. ಅಂದ್ರೆ ಇಳಿಯೋದ್ರ ಬದಲು ಆರಾಮಾಗಿ ಬಿದ್ದಿದೀವಿ ಬಂದು. ಹಿಂಗೊಂದಷ್ಟು. ಮತ್ತೆ ಇವ್ರಿಗೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಆಗಿತ್ತು ಶೂಟ್ ಮಾಡೋ ಟೈಮಲ್ಲಿ. ಅದೇ ಟೆಂಪ್ರೇಚರ್ ಸಡನ್ ಬಿಸಿಲು ಬರೋದು, ಸಡನ್ ಕೋಲ್ಡ್ ಆಗೋದು. ನಂಗೆ ಈ ಲೆಫ್ಟ್ ಏನು ಸೆನ್ಸ್ ಆಗ್ತಿರ್ಲಿಲ್ಲ. ಅದೇ ನನಗೆ ಯಾವಾಗ ಅವಾಗ ಹಿಂಗೆ ಪಿಂಚ್ ಮಾಡ್ಕೊಂತಿದ್ದೆ, ಏನಾದ್ರು ಆಗಿದೆಯಾ ಅಂತ. ಹಿಂಗೆ ಸುಮಾರು ಇದ. ಬಟ್ ಈಗ end of the product output ನೋಡಿದಾಗ ಖುಷಿ ಆಗುತ್ತೆ.
output ನೋಡಿದಾಗ ಖುಷಿ.
ಅಂದ್ರೆ ನಾನು ಯಾವಾಗಲೂ ಅಂದ್ರೆ ರಿಸ್ಕ್ ತಗೊಂತೀವಿ, ಅದು ಯಾವಾಗ ಅಂತಂದ್ರೆ ನಮಗೊಂದು ಡಾಕ್ಯುಮೆಂಟೇಶನ್ ಉಳ್ಕೊಳ್ಳುತ್ತಲ್ಲ, ಓಕೆ ಬಂದಿದೀವಿ ಕೆಲಸ ಮಾಡೋದಕ್ಕೆ, ಅದಕ್ಕೆ ಯಾವತ್ತೂ ಅದಕ್ಕೆ ಸೋಂಬೇರಿತನ ತೋರಿಸ್ದೆ 100% ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ನೀವು ನೋಡಿದ್ರ ಸಿನಿಮಾ ಹೇಗೆ ಬಂದಿದೆ?
ನೋಡಿಲ್ಲ.
ನೋಡಿಲ್ಲ. ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿಲ್ವಾ ನಿಮ್ಮ ಪಾರ್ಟ್ ಎಲ್ಲ?
ಇಲ್ಲ, ಡಬ್ಬಿಂಗ್ ಆಕ್ಚುಲಿ ಬೇರೆಯವ್ರ ಹತ್ರ ಮಾಡಿಸಿದ್ರು.
ಅಂದ್ರೆ ಮಂಗಳೂರಿನವರಾಗಿರೋದ್ರಿಂದ ಒಂದು ಮರಾಠಿದು, ಮರಾಠಿ ಲ್ಯಾಂಗ್ವೇಜ್ ಮಧ್ಯೆ ಮಿಕ್ಸ್ ಇದೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಇನ್ನೊಂಚೂರು ಅಂದ್ರೆ ವಾಯ್ಸ್ ಅದಕ್ಕೆ ಟ್ಯೂನ್ ಆಗಿರೋದು ಬೇಕಿತ್ತು.
ಹ್ಮ್
ಹಂಗಾಗಿ ಸೊ ಬಟ್ ಇವ್ರಿಗೆ ಚೆನ್ನಾಗಿ ಸೂಟ್ ಆಗಿದೆ, ಡಬ್ಬಿಂಗ್ ಮಾಡಿರೋದು ಚೆನ್ನಾಗಿ ಸೂಟ್ ಆಗಿದೆ.
ಹ್ಮ್. ಸೊ ನೀವು ಹೇಳಿ, ಇವಾಗ 21ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಫೈನಲಿ.
ಹ್ಮ್
ಏನು ನಿರೀಕ್ಷೆ ಇಟ್ಕೊಂಡು ಜನ ಬರಬೇಕು ಥಿಯೇಟ್ರಿಗೆ? ಏನು ಜನ ಥಿಯೇಟ್ರಿಗೆ ಬಂದರೆ ಆ ಒಂದು ಒಂದು ಈ ಒಂದು ಪಾಯಿಂಟ್ ಇಷ್ಟ ಆಗುತ್ತೆ ಅಂದರೆ ಯಾವ ಪಾಯಿಂಟ್?
ಹ್ಮ್ ಮೊದಲಿಗೆ yello jogappa ninna aramane 21ಕ್ಕೆ ಫೆಬ್ರವರಿ ರಿಲೀಸ್ ಆಗ್ತಾ ಇದೆ. ಕಲಾವಿದರಾಗಿ ನಮ್ಮ ಕೆಲಸ ನೀಟಾಗಿ ಮಾಡಿದೀವಿ ಅಂತ ಅನ್ಕೊಂಡಿದ್ದೀನಿ. ಡೆಫಿನೆಟ್ ಆಗಿ ನೀವು ಬಂದಾಗ ನಮಗೆ ಪ್ರೀವಿಯಸ್ ಸಿನಿಮಾಗಳಲ್ಲಿ ಹೆಂಗೆ ನಮ್ಮಲ್ಲಿ ನಂಬಿಕೆ ಇಟ್ಟು ಒಂದು ನಾಲ್ಕು ಜನಕ್ಕೆ ಹೇಳಿದ್ರಿ ಸಿನಿಮಾದ ಬಗ್ಗೆ, ಈ ಸಿನಿಮಾಗೆ ಬಂದಾಗಲೂ ನೀವು ಅದೇ ರೀತಿ ಡೆಫಿನೆಟ್ ಆಗಿ ಹೇಳ್ತೀರಾ. ಯಾಕೆ ಅಂತಂದ್ರೆ ಇದೊಂದು ಅಪ್ಪ ಮಗನ ಕತೆ. ಅಂದ್ರೆ ನನ್ನ ಒಬ್ಬಂದು ಜರ್ನಿ ಅಂತಲ್ಲ, ಎಷ್ಟೋ ಮನೆಯ ಅಪ್ಪ ಮಗನ ಕತೆ, ತುಂಬಾ ಎಮೋಷನ್ಸ್ಗಳಿರೋಂಥ ಕತೆ. ನಾನು ಪ್ರತಿ ಸಿನಿಮಾದಲ್ಲಿ ಹೇಳ್ತಿದ್ದೆ ಎಮೋಷನ್ ಎಮೋಷನ್ ಅಂತ ಏನಕ್ಕೆ ಅಂದ್ರೆ ನಾವು ಮನುಷ್ಯರು ತುಂಬಾ ಎಮೋಷನಲ್ಲಿ ನಾವು ಎಲ್ಲರ ಜೊತೆ ಕನೆಕ್ಟ್ ಇರ್ತೀವಿ. ಸೊ ನಾನು ಮಾಡೋ ಪ್ರತಿ ಕತೆಗಳನ್ನು ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಇದ್ರಲ್ಲಂತೂ ನಮ್ಮ ತಂದೆ ತಾಯಿ ಬಗ್ಗೆ ನಾವು ಇನ್ನೊಂದಷ್ಟು ಎಮೋಷನಲ್ ಆಗಿ ಅವರ ಅಂದ್ರೆ ಪಾತ್ರಗಳ ಬಗ್ಗೆನೋ, ಅವರು ನಮ್ಮ ಡೈಲಿ ಲೈಫಲ್ಲಿ ನಮ್ಮ ಜೊತೆ ನಡ್ಕೊಳ್ತಿರೋ ರೀತಿಯಿಂದ ನಮ್ಮನ್ನ ಸಾಕ್ತಿರೋ ವ್ಯವಸ್ಥೆಗಳ ಬಗ್ಗೆ ನಾವು ಇನ್ನೊಂಚೂರು ಎಮೋಷ್ನಲಿ ಕನೆಕ್ಟ್ ಆಗ್ತೀವಿ ಸಿನಿಮಾ ನೋಡಕ್ ಬಂದಾಗ. ನೀವು ಖಂಡಿತ ನಿಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡ್ಬಂದು ಥಿಯೇಟರ್ಗೆ ಅವ್ರ ಜೊತೆ ಖುಷಿ ಖುಷಿಯಾಗಿ ಸಿನಿಮಾ ನೋಡ್ಬೋದು. ಸಿನಿಮಾ ನೋಡ್ಕೊಂಡು ಹೊರಗಡೆ ಹೋಗುವಾಗ ಅವರಲ್ಲೂ ಒಂದು ಸಮಾಧಾನ ಇರುತ್ತೆ, ಅವರಲ್ಲೂ ಒಂದು ಖುಷಿ ಇರುತ್ತೆ, ನಿಮಗೂ ಒಂದು ಸಮಾಧಾನ ಇರುತ್ತೆ, ಒಂದು ಒಳ್ಳೆ ಸಿನಿಮಾ ಅಪ್ಪ ಅಮ್ಮಂಗೆ ತೋರಿಸ್ತೀವಿ ಅಂತ. 21ಕ್ಕೆ ಮಿಸ್ ಮಾಡಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಅಪ್ಪ ಅಮ್ಮನ ಜೊತೆನೆ ಬಂದು ಈ ಸಿನಿಮಾ ನೋಡಿ. ನೀವು ಕನ್ನಡ ಸಿನಿಮಾಗಳು ಬಂದಾಗ ಎಲ್ಲರೂ ಪ್ರೀತಿ ವಿಶ್ವಾಸ ತೋರಿಸಿದ್ದೀರಾ, ಹಂಗೆ ನಮ್ಮ ಸಿನಿಮಾಗೂ ತೋರಿಸಿ ಒಳ್ಳೆ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ.
ನಾನು ಹೇಳಿ, ನೀವು ನಿಮ್ಮ ಕ್ಯಾರೆಕ್ಟರ್ ಹೇಳಿ, ಅಟ್ಲೀಸ್ಟ್ ಏನು ಮಾಡಿದ್ದೀರಾ ಇದರಲ್ಲಿ, ನಿಮ್ಮ ಕ್ಯಾರೆಕ್ಟರ್ ಯಾವ ಥರ ಬಂದಿದೆ, ಏನಾದ್ರು ಮಾತಾಡಿ ಹೋಗಿ.
ನನ್ನ ಕ್ಯಾರೆಕ್ಟರ್
ನೀವು ಸ್ಮೈಲ್ ಬಿಟ್ಟು ಏನೂ ಮಾತಾಡ್ತಾ ಇಲ್ಲ ಆಗ್ಲಿಂದ. ನನಗೆ ಮೇಡಮ್ ಏನು ಫುಟೇಜ್ ಕೊಟ್ಟರು ಅಂತ ನನಗೆ ಬೇಜಾರಾಗ್ತೈತಿ, ಏನು ಮೇಡಮ್ ಏನು ಕೊಡಲೇ ಇಲ್ವಲ್ಲ, ಮಾತಾಡಿ.
ಅದಕ್ಕೆ ಡಬ್ಬಿಂಗ್ ಬೇರೆಯವ್ರ ಕೈಲಿ ಮಾಡಿಸಿರೋದು.
ಇಲ್ಲ ಇಲ್ಲ, ನನ್ನ ಜರ್ನಿ ಪಂಡ್ರಾಪುರಿಂದ ಸ್ಟಾರ್ಟ್ ಆಗುತ್ತೆ. ಬೇಸಿಕಲಿ ನಾನು ಮರಾಠಿ ಹುಡುಗಿ.
ಕತೆ ಹೇಳ್ಬಿಡಿ.
ಬೇಸಿಕಲಿ ನಾನು ಮರಾಠಿ ಹುಡುಗಿಯಾಗಿ ಈ ಫಿಲ್ಮಲ್ಲಿ ಕಾಣಿಸ್ಕೊಳ್ತಿದ್ದೀನಿ. ತುಂಬ ಯುನೀಕ್ ಆಗಿದೆ ನನ್ನ ಕ್ಯಾರೆಕ್ಟರ್. ನಮ್ಮ ಡೈರೆಕ್ಟರ್ ಸರ್ ತುಂಬ ಕೇಳ್ಕೊಂಡ್ರು, ಇದೇ ಮಾಡು, ಇದೇ ಥರ ಮಾಡು, ಇದೇ ಥರ ಮಾಡು ಅಂತ. ಅವ್ರಿಗೆ ಆ್ಯಕ್ಟಿಂಗ್
ಏನು ಮೇಡಮ್? ಆಯ್ತು. ಹಾಂ,
ಈಗ ಆ್ಯಕ್ಟಿಂಗ್ನ ಇದೇ ಥರ ಮಾಡು ಅಂತ. ಸೊ ಮಾಡಿದ್ದೀವಿ. ಇನ್ನು ಬಂದು ನೋಡಿ.
ಬಂದು ನೋಡಿ 21ನೇ ತಾರೀಕು.
ನಮ್ಮ ಸಿನಿಮಾ yello jogappa ninna aramane ಫೆಬ್ರವರಿ 21ನೇ ತಾರೀಕಿಗೆ ಥಿಯೇಟರ್ಗೆ ಬರ್ತಿದೆ. ಎಲ್ಲರೂ ಥಿಯೇಟರ್ಗೇನೆ ಬಂದು ನೋಡಿ, ಯಾರು OTTಗೆ ಕಾಯಬೇಡಿ ಪ್ಲೀಸ್. ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರನ್ನೂ ಕರ್ಕೊಂಡು ಬಂದು.